ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ದಿನೇ ದಿನೇ ರಾಮ್ಗೆ ಪ್ರೇಮ ಮೇಲೆ ಲವ್ ಆಗ್ತದೆ. ಈ ಕಡೆ ಪ್ರೇಮ ರಾಮ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂದರೆ ನಿಜಕ್ಕೂ ಕೂಡ ಯಾರೂ ಈ ಪ್ರಪಂಚದಲ್ಲಿ ರಾಮನನ್ನು ಅಷ್ಟು ಪ್ರೀತಿ ಮಾಡೋದಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಪ್ರೇಮ ಪ್ರೀತಿ ಮಾಡ್ತಿದ್ದಾಳೆ. ಈ ಕಡೆ ಪ್ರೇಮ ಕೊಟ್ಟಂಥ ಆ ಒಂದು ಬಾಕ್ಸ್ನ ನೋಡಿದ ನಿಜಕ್ಕೂ ಕೂಡ ಅಲ್ಲಿ ರಾಮ್ಗೆ ಶಾಕ್ ಆಗುತ್ತೆ. Because ರಾಮನ ಹಲ್ಲು ಬಿದ್ದಾಗ ಆ ಒಂದು ಹಲ್ಲನ್ನು ಪ್ರೇಮ ಕೈಗೆ ಕೊಟ್ಟದ. ಆ ಹಲ್ಲನ್ನು ಕೂಡ ಆಕೆ ನಿಜಕ್ಕೂ ತುಂಬಾ ಸೇಫಾಗಿ ಇಟ್ಕೊಂಡಿದ್ಲು. ಅದನ್ನು ರಾಮ್ ಹತ್ರ ಕೊಟ್ಟು ಹೇಳಿದಾಗ ನಿಜಕ್ಕೂ ಕೂಡ ರಾಮ್ಗೆ ಆ ಮಾತನ್ನು ಕೇಳಿ ಅಚ್ಚರಿ ಆಗುತ್ತೆ. ಎಷ್ಟು ಮಟ್ಟಿಗೆ ಏಕೆ ನನ್ನ ಪ್ರೀತಿ ಮಾಡ್ತಿದ್ದಾಳೆ, ನಿಜಕ್ಕೂ ಕೂಡ ಇವಳ ಪ್ರೀತಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆನ ಒಂದು ಪ್ರೀತಿ ಇವಳದು ಅಂತ ಹೇಳಿ ರಾಮ್ಗೆ ಅರ್ಥ ಆಗ್ತದೆ. ದಿನೇ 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 ಪ್ರೇಮಾಳ ಪ್ರೀತಿ ರಾಮನ ನಿಜಕ್ಕೂ ಕೂಡ ಆಕೆ ಪ್ರೀತಿಯ ಬಲೆಗೆ ಬೀಳಿಸ್ತದೆ ಅಂತಲೇ ಹೇಳ್ಬೋದು. ಪ್ರೇಮ ಒಳ್ಳೆತನ, ಪ್ರೇಮ ಕಾಳಜಿ, ಪ್ರೇಮ ಪ್ರೀತಿ ಎಲ್ಲವೂ ಕೂಡ ರಾಮನನ್ನು ಬದಲಾಯಿಸದ. ಜೊತೆಗೆ ರಾಮ್ ಪ್ರೀತಿಸಿದಂತಹ ಸ್ನೇಹ, ಜೊತೆಗೆ ರಾಮ್ ಸ್ನೇಹಿತೆ ಪ್ರೇಮ ಇಬ್ಬರ ನಡುವೆ ತಕಡಿ ಹಾಕಿ ತೂಗ್ದಾಗ ಈ ಕಡೆ ರಾಮ್ಗೆ ಪ್ರೇಮ ಪ್ರೀತಿನೇ ಹೆಚ್ಚು ಅಂತ ಕಾಣಿಸ್ತದೆ. ಯಾಕಂದರೆ ಸ್ನೇಹ ಎಷ್ಟು ಸ್ವಾರ್ಥಿ, ತನ್ನ ಜೀವವನ್ನು ಕಾಪಾಡೋ ಬದಲು ತನ್ನ ಸೇಫ್ಟಿಯನ್ನು ನೋಡ್ಕೊಂಡು ಹೋದ್ಲು, ತನಗೋಸ್ಕರ ನನ್ನನ್ನು ಸಂಕಷ್ಟಕ್ಕೆ ತಳ್ಳಿದ್ಲು. ಆದರೆ ಅದೇ ಪ್ರೇಮ ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ನನ್ನನ್ನು ಕಾಪಾಡಿಕೊಂಡ್ಲು. ನಿಜಕ್ಕೂ ಕೂಡ ನಿಜವಾದ ಪ್ರೀತಿ ಸ್ನೇಹ ಅದಲ್ಲ, ಪ್ರೇಮ ಅದು ಅನ್ನೋದು ರಾಮ್ಗೆ ಅರ್ಥ ಆಗಿದ್ರಿಂದಾನೇ ಇವತ್ತು ಪ್ರೇಮಗೋಸ್ಕರ ರಾಮ್ ಜೀವಿಸೋಕೆ ಶುರು ಮಾಡ್ಕೊಂಡಿದ್ದಾರೆ. ಇದರ ನಡುವೆ ಸ್ನೇಹ ಬಂದು ರಾಮ್ ಬಳಿ, ನೋಡು ಇದು ಡಿವೋರ್ಸ್ ಪೇಪರ್, ನೀನು ಈ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಬೇಕು, ಪ್ರೇಮ ಮತ್ತು ನಿನಗೆ ಡಿವೋರ್ಸ್ ಆಗಬೇಕು, ನೀನೇನಾದರೂ ಸೈನ್ ಹಾಕಿಲ್ಲ ಅಂದರೆ ಖಂಡಿತ ಪ್ರೇಮಗೆ ನಾನು ತೊಂದರೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಆ ಒಂದು ಡಿವೋರ್ಸ್ ಪೇಪರ್ನ ತಗೊಂಡಂತಹ ರಾಮ್ ಆ ಒಂದು ಡಿವೋರ್ಸ್ ಪೇಪರ್ನ ಆ ಸ್ನೇಹ ಮುಂದೆನೇ ಅರ್ತು ಪೀಸ್ ಪೀಸ್ ಮಾಡಿ, ನೀನೇನಾದರೂ ಪ್ರೇಮ ತಂಟಿಗೆ ಬಂದರೆ ನಾನು ಎಂಥ ಕೆಟ್ಟ ರಾಮ ಆಗ್ತೀನಿ ಅನ್ನೋದನ್ನು ನೋಡಬೇಕಾಗತ್ತೆ, ನನ್ನ ಇನ್ನೊಂದು ವರ್ಷನನ್ನು ನೋಡಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ರಾಮ್ ಸ್ನೇಹಾಗೆ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಹಾಗಾದರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.